ತುಪ್ಪ ಹಾಕೊಳ್ತಾ ಇದ್ದೇನೆ, ಶುಂಠಿ ಚಟ್ನಿ.
Hello friends, welcome to Bhavaloka. ಮತ್ತೊಂದು ಟ್ರೆಡಿಷನಲ್ ರೆಸಿಪಿ ಇವತ್ತು ನಾನು ಮಾಡ್ತಾ ಇದ್ದೇನೆ. ಇದು ಹಲಸಿನ ಹಣ್ಣಿನ ಕೊಟ್ಟಿಗೆ. ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾರೆ ಹಲಸಿನ ಹಣ್ಣು ಕೊಟ್ಟಿಗೆ. ಹಸಿ ಮಾಡ್ತಾರೆ, ಬೇಯಿಸಿ ಮಾಡ್ತಾರೆ, ಕೊಚ್ಚಿ ಮಾಡ್ತಾರೆ. ಸೊ ಡಿಫ್ರೆಂಟ್ ಸ್ಟೈಲಲ್ಲಿ ಮಾಡ್ತಾರೆ. ಇದು ನನ್ನ ಅಮ್ಮ ನನಗೆ ಹೇಳಿಕೊಟ್ಟ ಸ್ಟೈಲ, ನಂದು ಫೇವ್ರೇಟ್ ಇದು. ನಾನು ಇದನ್ನು ಹೇಗೆ ಮಾಡಿಕೊಡೋದು ಹೇ ಮಾಡೋದಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೇನೆ. Once again welcome to Bhavaloka. ಕೊಟ್ಟಿಗೆ ಮಾಡಲಿಕ್ಕೆ ನಾನೀಗ ಹಲಸಿನ ಹಣ್ಣು ತಗೊಂಡಿದ್ದೇನೆ ನೋಡಿ. ಅದನ್ನು ಬೇಯಿಸ್ತೇನೆ. ಎಷ್ಟು ಅಕ್ಕಿ ಹಾಕ್ತೇವೆ ಅದಕ್ಕೆ ಈಕ್ವಲ್ ಅಮೌಂಟಾಗಿ ಹಲಸಿನ ಹಣ್ಣಿಂದ ನಮಗೆ ಹಿಟ್ಟು ಸಿಗಬೇಕು, ಅಷ್ಟು ಹಲಸಿನ ಹಣ್ಣು ಹಾಕಬೇಕು. ನಾನು ಒಂದು ಹತ್ರ ಹತ್ರ ನಾಲ್ಕು ಗ್ಲಾಸ್ ತಗೊಂಡಿದ್ದೇನೆ. ಸೊ ನನಗೆ ಇಷ್ಟು ಬೇಕು. ಇದು ಅರ್ಧಾಗ ನನಗೆ ಹೇಗೆ ನಾಲ್ಕು ಗ್ಲಾಸಿಗೆ ಹಿಟ್ಟು ಎಷ್ಟು ಬರುತ್ತದೆ ಅಷ್ಟೇ ಸಿಗಬೇಕು. ಸೊ ಇಷ್ಟು ಹಾಕಿದ್ದೇನೆ ನಾನು. ಬೇಕಿಲ್ಲ ಅಂದರೆ ತೆಗೆದಿಡ್ಬೋದು. ಇದಕ್ಕೆ ತೆಂಗಿನಕಾಯಿ ತುರಿ, ಇದು ಒಳ್ಳೆ ಸ್ಮೂತ್ ಆಗ್ತದೆ ಕೊಟ್ಟಿಗೆ ತೆಂಗಿನಕಾಯಿ ತುರಿ ಹಾಕಿದರೆ. ಮತ್ತು ಬೆಲ್ಲ ಹಾಕಬೇಕು. ಹಲಸಿನ ಹಣ್ಣು ಸಿಹಿ ಇದ್ದರೆ ಇಷ್ಟು ಬೆಲ್ಲ ಬೇಡ, ಇದಷ್ಟು ಸಿಹಿ ಇಲ್ಲ. ಸೊ ನಾನು ಇಷ್ಟು ಬೆಲ್ಲ ಹಾಕಿದ್ದೇನೆ. ಇನ್ನದು ಚಂದ ಬೇಯಬೇಕು. ತುಂಬ ನೀರೆಂತ ಹಾಕೋದು ಬೇಡ, ನೀರು ಬಿಡ್ತದೆ ಈಗ ಬೆಲ್ಲದಿಂದ. ಮಿಕ್ಸ್ ಮಾಡುವ ಸ್ವಲ್ಪ ಬೇಕಿದ್ರೆ ನೀರು ಹಾಕ್ಬೋದು. ಸ್ವಲ್ಪ ಮಿಕ್ಸ್ ಮಾಡಿದ ಮೇಲೆ ಅದನ್ನು ಮುಚ್ಚಿಟ್ಟು ಬೇಯಿಸಬೇಕು. ಈ ಹಲಸಿನ ಹಣ್ಣು ಸ್ವಲ್ಪ ಗಟ್ಟಿ ಜಾತಿ, ಸೊ ನಾನು ಸ್ವಲ್ಪ ನೀರು ಹಾಕ್ತೇನೆ. ಹಲಸಿನ ಹಣ್ಣು ಮೃದು ಇದ್ದರೆ ಇಷ್ಟು ನೀರು ಹಾಕಬೇಕಾಗಿ ಬರುವುದಿಲ್ಲ ಬೇಯಿಸಲಿಕ್ಕೆ, ಅದು ಬೆಲ್ಲ ಕರಗುವಾಗ ನೀರು ಬಿಡ್ತದೆ. ಈಗ ಇಷ್ಟು ನೀರು ಹಾಕಿದ್ದೇನೆ ನೋಡಿ. ಇನ್ನೊಂದು ಬೆಲ್ಲ ಕರಗಿ ನೀರು ಬಿಡ್ತದೆ, ಅದರಲ್ಲಿ ಚೆಂದಾಗಿ ಬೇಯಬೇಕು. ಅಷ್ಟೊತ್ತು ನಾವು ಮುಚ್ಚಿಟ್ಟು ಬೇಯಿಸುವ. ಬಾಳೆ ಎಲೆನ ಬಾಡಿಸಿಟ್ಟಿದ್ದೇನೆ ಕೊಟ್ಟಿಗೆ ಮಾಡಲಿಕ್ಕೆ. ಇದನ್ನು ಒರೆಸ್ಬೇಕು. ಅದು ಬೇಯುವ ಹೊತ್ತಲ್ಲಿ ಇದಕ್ಕೆ ಬೇಕಾದ ಅದರ ಕೆಲಸ ಎಲ್ಲ ನಾನು ಮುಗಿಸ್ತೇನೆ. ಹಾಗೆ ನನಗೆ ಟೈಮ್ ಮ್ಯಾನೇಜ್ಮೆಂಟಿಗೆ ಈಸಿ ಆಗ್ತದೆ. ಇನ್ನು ನಾನು ಅಕ್ಕಿಯನ್ನು ಅರಿಬೇಕು. ಅಕ್ಕಿ ಇದು ಮಾಡಿ ಆದಮೇಲೆ ಅಕ್ಕಿ ಅರಿತೇನೆ. ಅದು ಬೇಯುವ ಹೊತ್ತಲ್ಲಿ ಅಕ್ಕಿಯನ್ನು ರುಬ್ಬಿಟ್ಕೊಳ್ಳುವ. ಇದು ನಿನ್ನೆ ನೆನೆಸಿ ಹಾಕಿದ್ದೇನೆ, ನಾನು ದೋಸೆ ಅಕ್ಕಿನೇ ತಗೊಂಡದ್ದು. ದೋಸೆ ಅಕ್ಕಿ ಒಳ್ಳೆಯದಾಗ್ತದೆ ಇದಕ್ಕೆ. ನೀವು ಯಾವ ಅಕ್ಕಿ ಸಹ ಬಳಸ್ಬೋದು. ತುಂಬ ನುಣ್ಣಗೆ ಅರಿಯೋದು ಬೇಡ, ಯಾಕಂದರೆ ಪುನಃ ನಮಗೆ ಆ ಹಲಸಿನ ಹಣ್ಣಿನ ಜೊತೆ ಇದನ್ನು ಅರಿಬೇಕು. ಸೊ ಫಸ್ಟಿಗೆ ಅರಿಬೇಕಾದ್ರೆ ಸ್ವಲ್ಪ ತರಿ ತರಿ ಅರಿವ, ತುಂಬ ನೀರು ಹಾಕೋದು ಸಹ ಬೇಡ. ತುಂಬ ನೀರು ಹಾಕಿದರೆ ಕೊಟ್ಟಿಗೆಯನ್ನು ಬಾಳೆಯಲ್ಲಿ ಮಡಿಸ್ಲಿಕ್ಕೆ ಕಷ್ಟ ಆಗ್ತದೆ. ಸ್ವಲ್ಪ ನೀರು ಹಾಕಿ ಅರಿಲಿಕ್ಕೆ ಬೇಕಾದಷ್ಟು ನೀರು ಹಾಕಿ ಚಂದಕ್ಕೆ ಅರಿವ. ನೋಡಿ, ಇಷ್ಟು ಸಾಕು, ತುಂಬ ನುಣ್ಣಗೆ ಬೇಡ. ಘಮ ಘಮ ಅಂತ ಪರಿಮಳ ಬರ್ತಾ ಇದೆ. ಅದು ಹಲಸಿನ ಹಣ್ಣು ಬೇವಾಗ ಒಂದು ಪರಿಮಳ ಉಂಟಲ್ಲ, ಸೂಪರ್ ಇರ್ತದೆ. ಈಗ ನೋಡಿ, ಆಲ್ಮೋಸ್ಟ್ ಬೇಯ್ತಾ ಇದೆ, ಬೆಲ್ಲ ಕರಗಿದೆ. ಈಗ ನನಗೆ ಇಷ್ಟು ಹಿಟ್ಟು ಸಿಕ್ಕಿದೆ. ನಾನು ಆಲ್ಮೋಸ್ಟ್ ಇಷ್ಟೇ ಹಲಸಿನ ಹಣ್ಣಿನ ಬೇಯಿಸ್ತೇನಲ್ಲ, ಅಷ್ಟೇ ಹಿಟ್ಟು ಹಲಸಿನ ಹಣ್ಣಿಂದಲೂ ಸಿಗಬೇಕು. ಹಾಗಾದರೆ ಕೊಟ್ಟಿಗೆ ಒಳ್ಳೆಯದಾಗ್ತದೆ. ನೋಡಿ, ಈಗ ಇದು ಚೆನ್ನಾಗಿ ಬೆಂದಿದೆ. ಇನ್ನಿದನ್ನು ತಣಿಸಿ ನಾವು ಅರಿಬೇಕು. ಹೀಗೆ ಮಿಕ್ಸಿಗೆ ಹಾಕ್ಲಿಕ್ಕೆ ಆಗೋದಿಲ್ಲ, ಬಿಸಿ ಇದೆ ಅಲ್ವಾ. ಸೊ ಅದು ತಣಿಲಿ. ಅದು ತಣಿವ ಹೊತ್ತಲ್ಲಿ ನಾವು ಇದಕ್ಕೆ ಕಾಂಬಿನೇಷನ್ ಆಗಿ ಶುಂಠಿ ಚಟ್ನಿಯನ್ನು ಮಾಡ್ಕೊಳ್ಳುವ. ಶುಂಠಿ ಚಟ್ನಿ ಮಾಡಲಿಕ್ಕೆ ನಾನು ನಾಲ್ಕು ಮೆಣಸು ತಗೊಂಡಿದ್ದೇನೆ. ಡಿಪೆಂಡ್ಸ್ ಆನ್ ಖಾರ. ಈ ಪರ್ಟಿಕ್ಯುಲರ್ ಹಲಸಿನ ಹಣ್ಣು ಕೊಟ್ಟಿಗೆ ಸಿಹಿ ಅಲ್ವಾ, ಸೊ ಅದಕ್ಕೆ ಖಾರ ಮಾಡಿದರೆ ಟೇಸ್ಟ್ ಆಗಿರ್ತದೆ. ಹಾಗೆ ಸ್ವಲ್ಪ ಕಾಯಿ ತುರಿ, ತೆಂಗಿನಕಾಯಿ ತುರಿ ಮಾತ್ರ ಹಾಕ್ತೇನೆ, ಬೇರೆ ಏನೂ ಹಾಕ್ತಾ ಇಲ್ಲ ಇದಕ್ಕೆ. ಮತ್ತು ಶುಂಠಿ ಸ್ವಲ್ಪ ಹುಣಸೆ ಹಣ್ಣು ಹಾಕಬೇಕು. ಈ ಶುಂಠಿ ಚಟ್ನಿ ಮಾಡೋದು ತುಂಬ ಇಂಪಾರ್ಟೆಂಟ್, ಯಾಕಂದರೆ ಹಲಸಿನ ಹಣ್ಣು ಗ್ಯಾಸ್ ಟ್ರಬಲ್ ಅಂತ ಆಗತ್ತೆ ನಮಗೆ, ತಿಂದಮೇಲೆ ಹೊಟ್ಟೆ ಗಟ್ಟಿ ಆದಂಗೆ ಆಗತ್ತೆ. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡಲಿಕ್ಕೆ ನಾವು ಶುಂಠಿ ಚಟ್ನಿಯನ್ನು ಮಾಡಬೇಕು. ಯಾವಾಗಲೂ ಹಿರಿಯರೊಂದು ಮಾತು ಹೇಳ್ತಾರೆ, ಹಲಸಿನಕಾಯಿಯದು ಅಥವಾ ಹಲಸಿನ ಹಣ್ಣಿಂದ ಏನಾದರೂ ಐಟಮ್ ತಿಂದರೆ ಶುಂಠಿ ತಿನ್ನಬೇಕು ಅಂತ. ಅದು ಆರೋಗ್ಯ ದೃಷ್ಟಿಯಿಂದ ಟೇಸ್ಟು ಚೆನ್ನಾಗಿರುತ್ತೆ, ಗ್ಯಾಸ್ ಟ್ರಬಲ್ ಆಗೋದನ್ನು ಅದು ತಡೆಯುತ್ತೆ. ಸಣ್ಣ ಪೀಸ್ ಹುಣಸೆ ಹುಳಿ, ಹಾಗೆ ಸ್ವಲ್ಪ ಉಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಇನ್ನು ಚೆಂದ ಗ್ರೈಂಡ್ ಮಾಡುವ. ನೋಡಿ, ತುಂಬ ನುಣ್ಣಗೆ ಆದರೆ ಟೇಸ್ಟ್ ಆಗೋದಿಲ್ಲ. ನಾನು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡಿದ್ದೇನೆ. ಚಟ್ನಿ ರೆಡಿ ಆಯಿತು. ತುಂಬ ನೀರು ಸಹ ಮಾಡೋದು ಬೇಡ, I mean dilute ಮಾಡೋದು ಬೇಡ, ಅದಕ್ಕಿಂತ ಜಾಸ್ತಿ ನೀರು ಹಾಕೋದು ಬೇಡ. ಸ್ವಲ್ಪ ಈ ಥರ ಗಟ್ಟಿ ಗಟ್ಟಿನೇ ಇರಲಿ. ನೋಡಿ, ಈ ನಾವು ಮಿಶ್ರಣ ಏನು ಮಾಡಿರ್ತೇವೆ ಬೇಯಿಸಿದ್ದದು ಈಗ ಬೆನ್ ತಣದ ಮೇಲೆ ಅದನ್ನು ಈ ಅಕ್ಕಿ ಹಿಟ್ಟಿನ ಜೊತೆ ಅರಿಬೇಕು. ನಾವು ತರಿ ತರಿಯಾಗಿ ಅರ್ದಿರ್ತೇವಲ್ಲ, ಅದರ ಜೊತೆ ಇದನ್ನು ಹಾಕಿ ಮತ್ತೆ ಚೆನ್ನಾಗಿ ರುಬ್ಬಬೇಕು. ನೋಡಿ, ಈ ಹದಕ್ಕೆ ಸಾಕು, ಇದಕ್ಕಿಂತ ಜಾಸ್ತಿ ನುಣ್ಣಗೆ ಆಗೋದು ಬೇಡ.
ಉಳಿದಿರೋ ಹಿಟ್ಟನ್ನು ಇನ್ನೊಂದು ಸಲ ಅರಿತಾ ಇದ್ದೇನೆ. ಆಗ ಉಪ್ಪು ಅರಿವಾಗಲೇ ಹಾಕ್ಕೊಳ್ಳಿ, ಇಲ್ಲಾಂದರೆ ಮತ್ತೆ ಮಿಕ್ಸ್ ಮಾಡಲಿಕ್ಕೆ ಕಷ್ಟ ಆಗ್ತದೆ. ತುಂಬ ಉಪ್ಪು ಬೇಡ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಗ ಟೇಸ್ಟ್ ಯೂನಿಫಾರ್ಮ್ ಆಗಿರ್ತದೆ. ಇದೇ ಕನ್ಸಿಸ್ಟಿ ಕನ್ಸಿಸ್ಟೆನ್ಸಿ. ಇದಕ್ಕಿನ್ನು ಮತ್ತೆ ನೀರು ಹಾಕೋದು ಬೇಡ. ಇದನ್ನೇನು ಬಾಳೆ ಎಲೆಗೆ ಹಾಕಬೇಕು. ಬೇಯಲಿಕ್ಕೆ ನಾನು ಸ್ಟೀಮರ್ ಯೂಸ್ ಮಾಡ್ತೇನೆ. ನೋ ನಾವು ಬಾಳೆ ಎಲೆಯಲ್ಲಿ ಮಡಚುವ ಹೊತ್ತಲ್ಲಿ ಸ್ಟೀಮರ್ನ ನೀರು ಬಿಸಿ ಆಗ್ತದೆ. ತುಂಬ ತೆಳ್ಳಗೆ ಮಾಡಬಾರ್ದು ಹಲಸಿನ ಹಣ್ಣು ಕೊಟ್ಟಿಗೆಯನ್ನು ಮಡಚುವಾಗ, ಯಾಕಂದರೆ ಅದು ಟೇಸ್ಟ್ ಆಗೋದಿಲ್ಲ. ಸೊ ನಾನು ಇಷ್ಟು ಹಿಟ್ಟು ಹಾಕಿದ್ದೇನೆ. ಒಂದು, ಎರಡು, ಮೂರು, ನಾಲ್ಕು. ಸೊ ಇಷ್ಟು ಈ ಥರ ಮಡಿಸಿದ್ರೆ ಆಯಿತು. ಇದನ್ನು ಕೌಚ್ ಸೈಡಲ್ಲಿಟ್ಟರೆ ಇನ್ನೊಂದನ್ನು ಮಾಡುವ. ಈ ಹಲಸಿನ ಹಣ್ಣಿನ ಟೈಮಲ್ಲಿ, ಹಲಸಿನ ಕಾಯಿಯ ಟೈಮಲ್ಲಿ ಬೇರೆ ಯಾವ ತರಕಾರಿ ಇಲ್ಲ ಅಂದರೂ ಪರವಾಗಿಲ್ಲ, ಹಲಸಿನ ಹಣ್ಣೇ ಮಾಡ್ಬೋದು. ಏನು ಮಾಡಲಿಕ್ಕೆ ಆಗೋದಿಲ್ಲ ನಿಮಗೆ. ಹಲಸಿನಕಾಯಿ ಪಲ್ಯ ಮಾಡ್ಬೋದು, ಹಲಸಿನಕಾಯಿ ಗುಜ್ಜೆ ಪಲ್ಯ ಮಾಡ್ಬೋದು, ಅದು ಗುಜ್ಜೆ ಟೈಮಲ್ಲಿ ಗುಜ್ಜೆ ಪಲ್ಯ ಮಾಡ್ಬೋದು. ಮತ್ತು ಬೇಳೆ ಚಕ್ಕೆ ಪಲ್ಯ ಅಂತ ಮಾಡ್ತೇವೆ, ಅದು ದೊಡ್ಡಾದ ಮೇಲೆ ದೋಸೆ ಮಾಡ್ಬೋದು. ಮತ್ತು ಹಲಸು ಉಣ್ ಅದನ್ನು ಉಪ್ಪಲ್ಲಿ ಹಾಕಿದ ಸೊಳೆಯಿಂದ ಉಂಡ್ಲಕಾಳು ಮಾಡ್ಬೋದು. ಮತ್ತು ಹಣ್ಣಾದ ಮೇಲೆ ದೋಸೆನೂ ಮಾಡ್ಬೋದು, ಕೊಟ್ಟಿಗೆನೂ ಮಾಡ್ಬೋದು. ಮತ್ತು ನಮ್ಮಲ್ಲಿ ಗೆಣಸಲೆ ಅಂತ ಹೇಳ್ತಾರೆ, ಅದು ಮಾಡ್ಬೋದು. ಮತ್ತು ಸುಟ್ಟವು ಮಾಡ್ತಾರೆ, ಅದರದ್ದು ಸುಟ್ಟವು ಹಣ್ಣಿಂದು. ಏನು ಮಾಡಲಿಕ್ಕಾಗೋದಿಲ್ಲ, ಅದರ ಎಲ್ಲ ಭಾಗವನ್ನು ಕೂಡ ನಮಗೆ ಯೂಸ್ ಮಾಡಲಿಕ್ಕಾಗ್ತದೆ. ಹಲಸಿನ ಎಲೆಯನ್ನು ವೈದಿಕ ಕಾರ್ಯಕ್ರಮಗಳಲ್ಲಿ ಯೂಸ್ ಮಾಡ್ತಾರೆ. ಮರವನ್ನು ನಾವು ಬೇರೆ ಬೇರೆ ಪೀಠೋಪಕರಣಗಳನ್ನು ಮಾಡಲಿಕ್ಕೆ ಯೂಸ್ ಮಾಡ್ಬೋದು. ಸೊ ಹಲಸು is one of the best tree and its products are very useful. So ಈ ಹಲಸಿನ ಹಣ್ಣಿನ ಕೊಟ್ಟಿಗೆಯನ್ನು ಈ ಥರ ಇಡುವ. ಗ್ಯಾಪ್ ಇಡಿ ಸ್ವಲ್ಪ, ಇನ್ನೊಂದು ಲೇಯರ್ ಇರ್ತದೆ ಇಡಲಿಕ್ಕೆ. ಇದು ಮುಕ್ಕಾಲು ಗಂಟೆ ಬೇಯಬೇಕು, ಮುಕ್ಕಾಲು ಗಂಟೆ ಮ್ಯಾಕ್ಸಿಮಮ್, ಅದಕ್ಕಿಂತ ಜಾಸ್ತಿ ಬೇಕು ಅಂತಿಲ್ಲ. ಕೆಲವೊಂದು ಬೇಗ ಬೇಯ್ತದೆ. ಇದು ಒಂದು ಈ ಹಣ್ಣಿಂದ ಮುಕ್ಕಾಲು ಗಂಟೆ ಬೇಕು. ಇನ್ನು ಮುಕ್ಕಾಲು ಗಂಟೆ ಕಳೆದು ನೋಡುವ, ಆವಾಗ ಬೆಂದಿರ್ತದೆ.
ನೋಡಿ, ಕೊಟ್ಟಿಗೆ ಬೆಂದಿದೆ. ಈಗ ಇದನ್ನು ಟೇಸ್ಟ್ ಮಾಡಬೇಕು. ತುಪ್ಪ ಹಾಕೊಳ್ತಾ ಇದ್ದೇನೆ, ಶುಂಠಿ ಚಟ್ನಿ.
ಕೊಟ್ಟಿಗೆ ಸೂಪರಾಗಿ ಬಂದಿದೆ, ನನಗೆ ಖುಷಿ ಆಯಿತು. ಮಾಡಿ ತಿಂದು ಟೇಸ್ಟ್ ಮಾಡಿ ಸೂಪರ್ ಇದೆ. ನೀವು ಇದನ್ನು ಮಾಡಿ ಟ್ರೈ ಮಾಡಿ, ನಿಮಗೆ ಹೇಗೆ ಅನಿಸ್ತದೆ ಈ ರೆಸಿಪಿ ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ. Thank you so much for watching this video. ಈ ವಿಡಿಯೋನ ಫುಲ್ ವ್ಯೂ ಮಾಡಿ, ಫುಲ್ ನೋಡಿ. Thank you, bye bye, take care.